ನಿಮ್ಮ ಜೀವನದಲ್ಲಿ, ನಿಮ್ಮ ನಿಮ್ಮ ಜೀವನದಲ್ಲಿ ನೀವೇ ಖಂಡಿತವಾಗ್ಲೂ ಹೀರೋಗಳು, ನೀವೇ ಹೀರೋಯಿನ್ಗಳು. ಆದರೆ ನಿಮ್ಮ ಸಿನಿಮಾ, ನಿಮ್ಮ ಜೀವನದ ಸಿನಿಮಾ ಸಕ್ಸಸ್ಫುಲ್ ಆಗಬೇಕಂದ್ರೆ ಅದ್ರ ಕಥೆ ಇವತ್ತೇ ಬರಿಬೇಕು ನೀವು. ಅಂದರೆ ಇದು ರೈಟ್ ಟೈಮ್. ನಿಮ್ಮ ಗುರಿ ಏನನ್ನೋದನ್ನು ನಿರ್ಧಾರ ಮಾಡುವಂಥ ಸರಿಯಾದ ಸಮಯ. ಅಷ್ಟು ದೃಢವಾಗಿ ನಿಮ್ಮ ಗುರಿಯನ್ನು ನಿರ್ಧರಿಸಿ. ಮುಂದೆ ಗುರಿ ಇರಬೇಕು, ಹಿಂದೆ ಗುರುಗಳು ಇರಬೇಕು. ನಾನು ಆಗಲೇ ಹೇಳ್ದೆ, ನೀವೆಲ್ಲರೂ ತುಂಬ ಅದೃಷ್ಟವಂತರು, ಒಳ್ಳೆ ಗುರುಗಳು ನಿಮ್ಮ ಹಿಂದೆ ಇದ್ದಾರೆ. ಗುರಿ ನಿಮ್ಮ ಮುಂದೆ ಇರಲಿ, ಗುರಿ ಮುಂದೆ ಇದೆ. ಆದರೆ ಇಡುವಂಥ ಪ್ರತಿ ಹೆಜ್ಜೆ, ಒಂದೊಂದು ಹೆಜ್ಜೆನೂ ನೋಡ್ಕೊಂಡು ಕಣ್ ಕೆಳಗಡೆ ಇರಲಿ ನೀವು ಇಡುವಂಥ ಹೆಜ್ಜೆನಲ್ಲಿ. ಅಷ್ಟು ಸೂಕ್ಷ್ಮವಾಗಿ, ಅಷ್ಟು ಪರಿಗಣಿಸಿ, ಅಷ್ಟು ಕಾಳಜಿಯಿಂದ ಯೋಚನೆ ಮಾಡಿ ಆ ಹೆಜ್ಜೆಗಳನ್ನು ಇಟ್ಟು ನಿಮ್ಮ ಸಿನಿಮಾ, ನಿಮ್ಮ ಜೀವನದ ಸಿನಿಮಾನ ಸಕ್ಸಸ್ಫುಲ್ ಮಾಡಿ, ಬ್ಲಾಕ್ ಬಸ್ಟರ್ ಮಾಡಿ.
ಇವತ್ತು ನಿಮಗೆಲ್ಲ ಗೊತ್ತಿರೋಂಗೆ ಬಸವೇಶ್ವರ ವಿದ್ಯಾಸಂಸ್ಥೆ ಇಡೀ ಇದುವರೆಗೂ ಏನು 1959ರಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ ಸುಮಾರು 70 ವರ್ಷಗಳಾಗಿದೆ. ಈ ಸಂಸ್ಥೆ ಇಡೀ ನಾಡಿಗೆ ಕೊಟ್ಟಂತಹ ಕೋಟ್ಯಾಂತರ ಜನ ವಿದ್ಯಾರ್ಥಿಗಳನ್ನು ನೀಡಿದೆ. ಅದರಲ್ಲಿ ಅನೇಕರು ಮಹನೀಯರು ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ ಮತ್ತು ಕೆಲವೊಬ್ಬರು ಬಹಳಷ್ಟು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿದ್ದಾರೆ, ಸೆಲೆಬ್ರಿಟಿಗಳಾಗಿದ್ದಾರೆ ಎಲ್ಲ ರೀತಿಯಲ್ಲೂ. ಅದೇ ರೀತಿ ಈ ಒಂದು ಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಓದಂಥ ವಿದ್ಯಾರ್ಥಿ ನಾನು ಕೂಡ ಇವತ್ತು ನೀವೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ರಾಜ್ಯಾಧ್ಯಕ್ಷರು ಕೂಡ ಹೌದು, ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಕೂಡ ಹೌದು, ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೋ ನಿರ್ಮಾಪಕನೂ ಹೌದು, ಮತ್ತು ಗಾಯಕನೂ ಹೌದು, ಲಿರಿಕ್ ರೈಟ್ರು ಹೌದು, ಅಂದರೆ ಎಲ್ಲ ವರ್ಗದಲ್ಲೂ ಬಿಸ್ನೆಸ್ ಮ್ಯಾನ್ ಕೂಡ ಹೌದು, ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕನ್ನಡದ ಪ್ರತಿಯೊಬ್ಬರು ಕೂಡ ನೋಡಿ, ಸರ್ಕಾರ 60ರಷ್ಟು ಅಂದಿದೆ, ನನ್ನ ಪ್ರಕಾರ 100ರಷ್ಟು ಕನ್ನಡನೇ ಇರಬೇಕು. ಆದರೂ ಸರ್ಕಾರದ ಒಂದು ಸುಗ್ರೀವಾಜ್ಞೆಯಿಂದಾಗಿ 60ರಷ್ಟು ಕನ್ನಡ ನಾಮಫಲಕಗಳು ಹಾಕ್ಬೇಕು ಎಲ್ಲ ಕಡೆ. ಯಾಕಂದರೆ ಕಡಾಖಂಡಿತವಾಗಿ ಅದು ಯಾರು ಹಾಕಲ್ವೋ ಅಂತಹ ನಾಮಫಲಕಗಳನ್ನ ಕಿತ್ತೆಸಿತೀವಿ. ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡ ಸದಾಕಾಲ ಪ್ರತಿಯೊಬ್ಬರಲ್ಲೂ ಮೊಳಗುತ್ತಿರಬೇಕು. ಹಾಗಾಗಿ ನಾವು ಕನ್ನಡದ ಬಳಸೋದ್ರಲ್ಲಾಗಲಿ, ಕನ್ನಡ ನಾಮಫಲಕಗಳಲ್ಲಾಗಲಿ, ಕನ್ನಡದ ವಿಚಾರಕ್ಕೆ ಬಂದರೆ ನಾವಿವತ್ತು ಕನ್ನಡ ಪರವಾಗಿ ಇರ್ತೀವಿ.
ಇಲ್ಲಿ ಬರುವಂಥ ವಿದ್ಯಾರ್ಥಿಗಳು ಬಡವರು ವಿದ್ಯಾರ್ಥಿಗಳು, ಆದರೆ ಮನಸ್ಸು ತುಂಬಿರುವಂಥ ವಿದ್ಯಾರ್ಥಿಗಳು, ಕಷ್ಟ ನೋವುಗಳು ಕಾರ್ಪಣ್ಯಗಳು ಗೊತ್ತಿರುವಂಥ ವಿದ್ಯಾರ್ಥಿಗಳು. ನಿಜವಾಗ್ಲೂ ಖುಷಿ ಅಂತ ಹೇಳಿದ್ರೆ, ಹೋದ ವರ್ಷ ಫಲಿತಾಂಶ ಬಂದಾಗ ನಮ್ಮ ವಿದ್ಯಾರ್ಥಿಗಳು 100ಕ್ಕೆ 100, 100ಕ್ಕೆ 99, 100ಕ್ಕೆ 98 ಇತಿಹಾಸದ ವಿಚಾರದಲ್ಲಿ ತೊಗೊಂಡಿದ್ದಾರೆ. ಹೆಮ್ಮೆಯ ವಿಚಾರ ಏನಂತ ಹೇಳಿದ್ರೆ, ಅವ್ರು ತೊಗೊಂಡ್ರೆ ಗುರುಗಳಿಗೆ ಅಷ್ಟೇ ಖುಷಿ ಆಗುತ್ತೆ. ಸೊ ಖುಷಿ ಇದೆ ನನಗೆ, ಯಾಕಂದರೆ ನಾವು ಬಡ ಕುಟುಂಬದಿಂದ ಬಂದಂಥವರು. ನಮ್ಮಲ್ಲಿ ನನ್ನ ವಿದ್ಯಾರ್ಥಿಗಳನ್ನು ನಾನು ನೋಡ್ತೀನಿ, ಅವರು ಸಮಾಜಕ್ಕೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲಿ, ಬಸವೇಶ್ವರ ಕಾಲೇಜಿಂದ ಉತ್ತಮವಾದ ಪ್ರಜೆಗಳನ್ನು ನಮ್ಮ ದೇಶಕ್ಕೆ ಕೊಡಬೇಕನ್ನೋದೇ ನಮ್ಮ ಆಶಯ. ಅದು ನೆರವೇರ್ತಾ ಇದೆ. ಅದು ಸುದೀರ್ಘ ಕಾಲ ನಡೀತಾ ಬರ್ತಾ ಇರಲಿ, ಒಳ್ಳೆಯದಾಗಲಿ, ಯಶಸ್ಸನ್ನು ತಂದುಕೊಳ್ಳಿ ಅನ್ನೋದು ನಮ್ಮೆಲ್ಲರೂ ಮುಖ್ಯ ಉದ್ದೇಶ. ನನ್ನ ಹೆಸರು ರೇಣುಕುಮಾರ್ ಅಂತ. 21 ವರ್ಷದಿಂದ ಮಾಡ್ತಾಯಿದ್ದೀನಿ. ಖುಷಿ ಇದೆ, ಸಂತೋಷ ಇದೆ. ಯಾಕಂದರೆ ಬಡ ವಿದ್ಯಾರ್ಥಿಗಳಿಗೆ ಸೇವೆ ಮಾಡ್ತಿರೋದು ಪುಣ್ಯದ ಕೆಲಸ ಅಂತ ಹೇಳ್ತೀನಿ. ನಾವು ಏನಂದರೆ ವಿದ್ಯಾ ದಾನವನ್ನು ಮಾಡ್ತಾಯಿದ್ದೀವಿ, ಖುಷಿ ಇದೆ. ನಮ್ಮ ವಿದ್ಯಾರ್ಥಿಗಳು ಅಭಿವೃದ್ಧಿ ಆಗ್ತಾಯಿದ್ದಾರೆ, ಯಶಸ್ಸನ್ನು ತಂದು ಕೊಡ್ತಾ ಇದ್ದಾರೆ. ಅವರೇ ನಮ್ಮ ಆಸ್ತಿ. ಅವರು ಖಂಡಿತವಾಗೂ ಯಾವಾಗಲೂ ಕೂಡ ಯಶಸ್ಸನ್ನು ತಂದುಕೊಳ್ಳಿ ಅಂತ ಹೇಳ್ತೀನಿ.
ಜಗಜ್ಯೋತಿ ಬಸವೇಶ್ವರ ಪದವಿ ಪೂರ್ವ ಕಾಲೇಜಲ್ಲಿ ವಾಣಿಜ್ಯ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮೂಲತಃ ಪ್ರಾಂಶುಪಾಲನಾಗಿ, ಒಂದು ಡಿಸ್ಟಿಕ್ ಹೆಡ್ ಆಗಿ, DDPO ಆಗಿನೂ ಕೂಡ ಸೇವೆ ಸಲ್ಲಿಸಿ, ಈ ಒಂದು ಮತ್ತೆ ಮಕ್ಕಳೊಟ್ಟಿಗೆ ಇರಬೇಕು, ಮಕ್ಕಳೊಟ್ಟಿಗೆ ನನ್ನ ನಿವೃತ್ತಿ ಜೀವನ ಕಳಿಬೇಕನ್ನೋ ದೃಷ್ಟಿಯಿಂದ ನನಗೆ ಈ ಒಂದು ಸಂಸ್ಥೆ ಈ ಅವಕಾಶವನ್ನು ಕೊಟ್ಟಿದೆ. ಮಕ್ಕಳು ಅತ್ಯಂತ ಪ್ರೀತಿಯಿಂದ ನನ್ನ ಪಾಠ ಕೇಳ್ತಾರೆ, ನಾನು ಹೇಳ್ತಕ್ಕಂಥ ಮಾತುಗಳನ್ನು ಕೇಳ್ತಾರೆ. ಹಾಗೆ ಪ್ರತಿ ವರ್ಷದಿಂದ ಎಲ್ಲ ಕಾಲೇಜಲ್ಲಿ ಹೇಗೆ ನಾವು ಸಾಂಸ್ಕೃತಿಕ ಕಾಲೇಜು ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಆ ರೀತಿಯಾಗಿ ನಮ್ಮ ಕಾಲೇಜಲ್ಲಿ ನಮ್ಮ ಮಕ್ಕಳಿಗೂ ಕೂಡ ಬರೇ ಪಠ್ಯ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳು ಕೂಡ ಇರಬೇಕು. ಮಕ್ಕಳು ಬಂದಿರತಕ್ಕಂಥ ಗೆಸ್ಟ್ಗಳನ್ನು ನೋಡಿ, ಫಾರ್ ಎಕ್ಸಾಂಪಲ್ ಇವತ್ತು ಬಂದಿರತಕ್ಕಂಥ KAS ಅಧಿಕಾರಿ ಗಳಾಗಿರ್ಬೋದು, ಹಾಗೆ ಜನಪ್ರಿಯ ನಟರಾಗಿರ್ಬೋದು, ಅವರಂತೆ ಅವರು ಆಗಲಿ ಅನ್ನುವ ಕಾರಣಕ್ಕೆ ಅವರನ್ನು ಕರೆಸಿ ಅವರಿಂದ 2-3 ನಮ್ಮ ಮಕ್ಕಳಿಗೆ ಹಿತವಚನಗಳನ್ನು ಹೇಳೋದ್ರ ಮೂಲಕ ಅವರಂತೆ ಆಗಲಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ, ಹಾಗೆ ವರ್ಷದುದ್ದಕ್ಕೂ ಸಾಂಸ್ಕೃತಿಕ ಕ್ರೀಡೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ತಂದಿರ್ತಾರೆ. ನಿಮ್ಮಂಥ ಎಲ್ಲ ಹಿರಿಯರ ಮೂಲಕ, ಅಧಿಕಾರಿಗಳ ಮೂಲಕ, ಗಣ್ಯರ ಮೂಲಕ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟರೆ ಅವರು ಮುಂದೆ ತಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ಹೊಂದಿ ಅವರು ಒಂದು ದೊಡ್ಡ ಅಧಿಕಾರಿಯಾಗಿಯೋ, ದೊಡ್ಡ ಉಪನ್ಯಾಸಕರಾಗಿಯೋ, ದೊಡ್ಡ ವಿಜ್ಞಾನಿಗಳಾಗಿಯೋ ಮೇಲೆ ಬರ್ತಿರ್ತಕ್ಕಂಥ ಎಷ್ಟೋ ಚಾನ್ಸಸ್ ಇದೆ. ಆ ಮೂಲಕ ನಮ್ಮ ಪ್ರಾಂಶುಪಾಲರು, ನಮ್ಮ ಆಡಳಿತ ಮಂಡಳಿ, ನಮ್ಮೆಲ್ಲ ಉಪನ್ಯಾಸಕರು ಸೇರಿ ನಮ್ಮ ಮಕ್ಕಳಿಗೆ, ಅವರು ನಮ್ಮ ಮಕ್ಕಳೇ, ನಮ್ಮ ಪ್ರೀತಿಯ ಮಕ್ಕಳೇ ಅವರು, ನಮ್ಮ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಅಂಥೇಳಿ ಈ ಎಲ್ಲ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆ ಹಾಕ್ಕೊಂಡಿದೆ. ಹಾಗಾಗಿ ಆ ಮಕ್ಕಳು ಉನ್ನತೋನ್ನತ ಅಭಿವೃದ್ಧಿ ಹೊಂದಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತಂತ ಆಶಿಸ್ತೀನಿ. ನನ್ನ ಹೆಸರು ಲಕ್ಷ್ಮಣ ರಾಟಿಮನಿ ಅಂತ.